ಕರಾವಳಿ ಜೋಡುಕರೆ ಕಂಬಳ ಟ್ರಸ್ಟ್ ರಿಜಿಸ್ಟರ್ಡ್ Gurupura ಮಾಣಿಬೆಟ್ಟು ಇದರ ಆಶ್ರಯದಲ್ಲಿ ಮೂಳೂರು ಅಡ್ಡೂರು ಜೋಡುಕರೆ ಕಂಬಳ ಶುಕ್ರವಾರ ಬೆಳಗ್ಗೆ ಉದ್ಘಾಟನೆಗೊಂಡಿತು. ಕಂಬಳವನ್ನು ತಾಲೂಕು ಬಂಟರ ಸಂಘದ ಅಧ್ಯಕ್ಷರಾದ ರವಿರಾಜ್ ಶೆಟ್ಟಿ ನೆಟ್ಟೆಗುತ್ತು ಉದ್ಘಾಟಿಸಿದರು. ಅನುವಂಶಿಕ ಅರ್ಚಕರಾದ ಅನಂತ ಅಸ್ರಣ್ಣ, ಸತ್ಯದೇವತಾ ಮಂದಿರದ ಚಂದ್ರಕಾಂತ ಭಟ್, ವಂದನೀಯ ರೊಡಾಲ್ಫ್ ರವಿಡೇಸ, ಜಮಾಲ್ ಧಾರ್ಮಿ ಮುಂತಾದವರು ಈ ವೇಳೆ ಹಾಜರಿದ್ದರು. ಗೌರವಾಧ್ಯಕ್ಷರುಗಳಾದ ಕಾಂಗ್ರೆಸ್ ಮುಂದಾಳುಗಳು ಇನಾಯತ್ ಆಲಿ ಹಾಗೂ ಪದ್ಮನಾಭ ಕೋಟ್ಯಾನ್ ಈ ಸಂದರ್ಭ Abbakka TV ಜೊತೆಗೆ ಮಾತನಾಡಿದರು.
ಅಣ್ಣ ಒಂಚೂರು ಮಂಜೊಟ್ಟಿಗೆ ನೀರು ಕೊಡಂತದಂತೆ ಅಪ್ಪಕಪ್ಪಕ ಮಂಜೊಟ್ಟಿಗೆ ಮಾಡೋದು ಪೋಟ್ ನಿಖಿಲ್ ಮಾತ್ರ ಪುದರ್ ಬಂದು ಜರತಿಯಲ್ಲ ನಿವಾಸ ರಾಮ ದೇವಿ ಪುದರ್ ಗಿಡ ಪುದರ್ ಬಂತಾರ ಪಡು ಶಾಂತೂರು ಸುಖೇಶ್ ಅಣ್ಣ ನಿಖಿಲ್ ಉತ್ತರ ಅಗ್ಲತ್ತೆ ಪಿರವು.
ಪ್ರತಿಷ್ಠಿತ Gurupura ಕಂಬಳ ಈಗಾಗಲೇ ಚಾಲನೆ ಆಗಿದೆ. ನಮ್ಮ ಈ ಭಾಗದಲ್ಲಿ ಗುರುಪುರದಲ್ಲಿ ಗತಕಾಲದ ಜಾನಪದ ಕ್ರೀಡಾ ವೈಭವವಾದ ಕಂಬಳ ನಡೀಬೇಕು ಎಂಬುದು ಈ ಭಾಗದ ಎಲ್ಲ ಜನರ ಒಂದು ಅಪೇಕ್ಷೆ ಆಗಿತ್ತು. ಅದರಂತೆ ಇವತ್ತು ಎಲ್ಲರ ಕನಸು ನನಸಾಗುವ ದಿನ. ಭಾರಿ ಖುಷಿ ಆಗ್ತಿದೆ. ಒಂದು ಸಂಭ್ರಮದ ವಾತಾವರಣ. ಸಾಯಂಕಾಲ ಆಗುವಾಗ ಇನ್ನು ದೊಡ್ಡ ಸಂಭ್ರಮ ನಡೀಲಿಕ್ಕಿದೆ. ಈ ಕಂಬಳ ಇನ್ನು ಚೆನ್ನಾಗಿ ನಡೆದು ಈ ಭಾಗದಲ್ಲಿ ಈ ಕಂಬಳ ಎನ್ನುವುದು ಒಂದು ಸೌಹಾರ್ದಯುತ ವಾತಾವರಣ. ಅದರಲ್ಲಿ ಎಲ್ಲ ಪಕ್ಷ ಎಲ್ಲ ಜಾತಿಯವರು ಸೇರಿಸಿ ನಡೆಯುವಂಥ ಒಂದು ಸಂಭ್ರಮ. ಈ ಸಂಭ್ರಮ ಚೆನ್ನಾಗಿ ನಡೆಯಲಿ. ಈ ಸಂಭ್ರಮದ ಒಂದು ಈ ದೇವರುಗಳ ನೆನಪು ಮಾಡಿಕೊಂಡು ನಡೆಸುವಂಥ ಈ ಕಾರ್ಯಕ್ರಮ ಇದು. ಇದರಿಂದ ಈ ಭಾಗಕ್ಕೆ ಒಳ್ಳೆಯದಾಗಲಿ, ಶಾಂತಿ ಸಮೃದ್ಧಿ ಬರಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಕನ್ನಡ ತುಳುವ ಎಲ್ಲರಿಗೂ ನಮಸ್ಕಾರ. ಎಲ್ಲ ಧರ್ಮದವರನ್ನು, ಎಲ್ಲ ಜಾತಿಯವರನ್ನು, ಎಲ್ಲ ಪಂಥದವರನ್ನು ಸೇರಿಸುವಂಥ ಒಂದು ಕ್ರೀಡೆ ಇದ್ದರೆ ಅದು ಕಂಬಳ. ಇವತ್ತು ನಾವು ಗುರುಪುರದಲ್ಲಿ ಕರಾವಳಿ ಜೋಡುಕರೆ ಕಂಬಳ ಮೂಲಕ ಮೂಳೂರು ಅಡ್ಡೂರು ಹೆಸರಿನ ಈ ಕರೆಯ ಉದ್ಘಾಟನೆ ಆಗಿದೆ. ಈಗ ತಾನೇ ಕಂಬಳ ಪ್ರಾರಂಭವಾಗಿದೆ. ಬಹು ದಿನಗಳ ಒಂದು ಕನಸಿತ್ತು ನಮಗೆ ಗುರುಪುರದಲ್ಲಿ ಒಂದು ಕಂಬಳ ಮಾಡಬೇಕಂತ, ಅದು ಇವತ್ತು ನನಸಾಗಿದೆ. ಸರ್ವ ಧರ್ಮದವರನ್ನು ಸೇರಿಸಿಕೊಂಡು ನಾವು ಕಂಬಳವನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಇದು ಕಂಬಳಕ್ಕೆ ನಾವು ಒಂದು ಇತಿಹಾಸ ತೆಗೆದರೆ ಕಂಬಳದ್ದು ಹಿಂದೆ ನಾವು ಗತಕಾಲದಲ್ಲಿ ನೋಡೋದಿದ್ರೆ ಒಂದು ಕೃಷಿಗೆ ಸಂಬಂಧಪಟ್ಟ ಒಂದು ಕ್ರೀಡೆ, ಅಂದರೆ ಕೃಷಿ ಎಲ್ಲ ಸಾಗುವಳಿ ಎಲ್ಲ ಮಾಡಿ ಅವರಿಗೆ ಒಂದು ಕಾಲದಲ್ಲಿ ಎಲ್ಲ ಕೃಷಿಯೆಲ್ಲ ಮುಗಿದ ನಂತರ ಈ ಕಂಬಳವನ್ನು ರೈತರು ಮಾಡ್ತಿದ್ರು. ಈಗ ಆಧುನಿಕ ಶೈಲಿಗೆ ಬಂದು ಇವತ್ತು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಕಂಬಳವನ್ನು ಗುರುತಿಸುವಂಥ ಕೆಲಸ ಆಗ್ತಾ ಉಂಟು. ಇವತ್ತು ಕಂಬಳದ ಅಭಿಮಾನಿಗಳು ನಮ್ಮ ಜಿಲ್ಲೆಯಲ್ಲಿ ಅಲ್ಲದೆ ಮುಂಚಿನ ಕಾಲದಲ್ಲಿ ಉಭಯ ಜಿಲ್ಲೆಯಲ್ಲಿ ನಮ್ಮ ದಕ್ಷಿಣ ಜಿಲ್ಲೆ ಉಡುಪಿ ಜಿಲ್ಲೆಯಲ್ಲಿ ಆಗ್ತಿತ್ತು. ಈಗ ರಾಜ್ಯದಲ್ಲಿ ಬೆಂಗಳೂರಿನಲ್ಲಿ ರಾಜಧಾನಿಯಲ್ಲಿ ಕಂಬಳ ಆಗ್ತಾ ಉಂಟು. ಅದಲ್ಲದೆ ದೇಶ ವಿದೇಶದಲ್ಲಿ ಇದರ ಅಭಿಮಾನಿ ಬಳಗ ಕೂಡ ಉಂಟು. ಇವತ್ತು ಕಂಬಳವನ್ನು ಮಾಧ್ಯಮ ಮೂಲಕ, ದೃಶ್ಯ ಮಾಧ್ಯಮ ಮೂಲಕ ದೇಶ ವಿದೇಶದಲ್ಲಿ ನೋಡ್ತಾ ಇದ್ದಾರೆ. ಇವತ್ತು ಇದು ಈ ವರ್ಷದ ಕಡೆಯ ಕಂಬಳ ನಮ್ಮದು. ಅಂದರೆ ಹೊಸತಾಗಿ ಕರೆ ಮಾಡಿದ್ದು ಹೊಸ ಕಂಬಳ. ಇವತ್ತು ಹೊಸ ಗುರುಪುರದಲ್ಲಿ ಆಗುವಂಥದ್ದು ಪ್ರಥಮ ಬಾರಿಗೆ ಪ್ರಥಮ ಕಂಬಳ. ಬರುವ ವರ್ಷದಲ್ಲಿ ನಮಗೆ ಅಡ್ವಾನ್ಸ್ ಆಗಿ ಫಸ್ಟ್ ದಿವಸ ಚೇಂಜ್ ಆಗ್ಬೋದು ದಿವಸ. ಇದು ಕೊನೆಯ ಇದು ಕಂಬಳ. ಅಂದರೆ ಆದರೂ ನಾವು ನಿರೀಕ್ಷೆಗೆ ಮಿಕ್ಕಿ ಜನ ಬರ್ತಾ ಉಂಟು. ಅದಲ್ಲದೆ ಕೋನಗಳು ಕೂಡ ಅಷ್ಟೇ ತುಂಬ ಸಂಖ್ಯೆಯಲ್ಲಿ ಇವತ್ತು ಬರ್ತಾ ಇದ್ದಾರೆ. ನಮಗೆ ಸ್ವಲ್ಪ ತೊಂದರೆ ಆಗ್ತಾ ಉಂಟು ಈ ಚುನಾವಣೆ ಬಂದ ಅದರಿಂದ, ಈ ಕೆಲವು ನೀತಿ ಸಂಹಿತೆ ಜಾರಿ ಇದ್ದರಿಂದ ನಮಗೆ ಪ್ರಚಾರದಲ್ಲಿ ಕೊರತೆ ಉಂಟು. ಇವತ್ತು ಹಲವಾರು ಕಡೆ ಫ್ಲೆಕ್ಸನ್ನು ನಾವು ಮಾಡಿದೆವು. ಆದರೆ ಚುನಾವಣೆಯ ಒಂದು ಸಂದರ್ಭದಲ್ಲಿ ಆ ಫ್ಲೆಕ್ಸನ್ನೆಲ್ಲ ತೆಗೆಯುವಂಥ ಕಾರ್ಯಕ್ರಮ ಆಯಿತು. ಪ್ರಚಾರದಲ್ಲಿ ಕೊರತೆ ಇದ್ದರೂ ಕೂಡ ಹೆಚ್ಚಿಗೆ ಸಂಖ್ಯೆಯಲ್ಲಿ ಇವತ್ತು ಸರ್ವ ಧರ್ಮದವರು ಇವತ್ತು ನೋಡ್ಬೋದು. ಉದ್ಘಾಟನೆ ಕಟೀಲ್ನ ಹಸರಣ್ಣರವರು, ನಮ್ಮ ಚರ್ಚಿನ ಫಾದರು, ಬಾಮಿ ಮಸೀದಿಯ ನಮ್ಮ ಮಸೀದಿಯ ಧರ್ಮಗುರುಗಳು, ಎಲ್ಲ ಸಮುದಾಯದವರು ಸೇರಿಸಿಕೊಂಡು ಉದ್ಘಾಟನೆ ಕೂಡ ಆಗಿದೆ. ಭಾರಿ ವಿಜೃಂಭಣೆಯಿಂದ ಉದ್ಘಾಟನೆ ಕೂಡ ಆಗಿದೆ. ತಾವು ನೋಡಿರ್ಬೋದು ಇವತ್ತು ತಮ್ಮ ದೃಶ್ಯ ಮಾಧ್ಯಮಗಳ ನೀವು ನೋಡಿರ್ಬೋದು. ಅಂದರೆ ಇವತ್ತು ತುಂಬ ಜನ ಆಕರ್ಷಣೆ ಮಾಡ್ತಾ ಇದ್ದಾರೆ. ಹಲವಾರು ಜನರು ಇವತ್ತು ಕ್ರಿಶ್ಚಿಯನ್ ಸಮಾಜರು, ಮುಸ್ಲಿಂ ಸಮಾಜ ಇರ್ಬೋದು, ಯಾವುದೇ ಕೆಲವು ಹಬ್ಬಗಳುಂಟು, ಕೆಲವು ಧರ್ಮಕ್ಕೆ ಸೀಮಿತವಾಗಿ. ಕಂಬಳ ಹಾಗೆ ಅಲ್ಲ, ಎಲ್ಲ ಧರ್ಮದವರನ್ನು, ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಪಂಥ, ಎಲ್ಲ ಮತದವರನ್ನು ಸೇರಿಸುವಂಥದ್ದು ಕ್ರೀಡೆ ಅಂತ ಹೇಳಿದರೆ ತಪ್ಪಾಗಲ್ಲ. ಇವತ್ತು ಒಳ್ಳೆಯದಾಗಲಿ, ಈ ಕಂಬಳ ಯಶಸ್ವಿ ಆಗಲಿ. ಮುಂದಿನ ದಿವಸ ಸಹ ನಮ್ಮ ಎಲ್ಲ ಕಂಬಳ ಎಷ್ಟು ಕಡೆ ಜಿಲ್ಲೆಯಲ್ಲಿ ಆಗ್ತದೆ ಅಲ್ಲದೆ ರಾಜ್ಯದಲ್ಲಿ ಆಗಿದ್ದರೆ ನಮ್ಮ Gurupura ಕಂಬಳ ಸಹ ಒಂದು ಮಾದರಿ ಕಂಬಳ ಹಾಗೆ ಮೂಡಿ ಬರಬೇಕಂತ ನಾವು ಆಶಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ.
ಧಾರ್ಮಿಕ, ಸಾಮಾಜಿಕ, ರಾಜಕೀಯ ಮುಂದಾಳು RK Prithviraj ಶುಭ ಕೋರಿದ್ರು.
ಈ ತುಳುನಾಡಿನ ಮಣ್ಣಿನಲ್ಲಿ ವಿಶೇಷವಾಗಿರ್ತಕ್ಕಂಥ ನಮ್ಮ ಈ ಫಲ್ಗುಣಿ ನದಿಯ ಬದಿಯಲ್ಲಿ ಮೂಳೂರು ಅಡ್ಡೂರು ಜೋಡುಕೆರೆ ಕಂಬಳದ ಸಾರಥ್ಯವನ್ನು ಹಿಡ್ತಕ್ಕಂಥ ನಮ್ಮ ಪಕ್ಷದಲ್ಲಿ ನಾಯಕರಾಗಿದ್ದು ಸನ್ಮಾನ್ಯ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಇನಾಯತ್ ಅಲಿಯವರ ನೇತೃತ್ವದಲ್ಲಿ, ಅದೇ ರೀತಿಯಲ್ಲಿ ಇನ್ನೋರ್ವ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಪದ್ಮನಾಭ ಕೋಟ್ಯಾನ್ರವರ ನೇತೃತ್ವದಲ್ಲಿ ಮೂಳೂರು ಅಡ್ಡೂರು ಕಂಬಳದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜ್ಕುಮಾರ್ ಅವರ ಸಂಘಟನೆಯಿಂದ ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ನನ್ನ ಸೋದರ ಸಾಮಾನ್ಯರಾಗಿರ್ತಕ್ಕಂಥ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಸುರೇಂದ್ರ ಕಾಂಬ್ಳಿಯವರು, ಜಯಶೀಲ್ ಅಡ್ಯಂತರವರು, ಅದೇ ರೀತಿಯಲ್ಲಿ ಪದ್ಮನಾಭ ರವರು, ನಮ್ಮ ಭಾಳಷ್ಟು ಮಿತ್ರರು ಸೇರಿ ಒಂದು ಕಂಬಳದ ಒಂದು ಸಮಿತಿ ಮಾಡಿ ಈ ಸಂತೋಷದ ವಾತಾವರಣವನ್ನು ಭಾಳ ಸುಂದರವಾಗಿ ಮಾಡಿದ್ದಾರೆ.
ವಿಷಯ, ಈ ಒಂದು ಕೋಣಗಳ ಯಜಮಾನರು, ಕೋಣಕ್ಕೆ ಜಾತಿ ಇಲ್ಲ, ಕೋಣಗಳ ಯಜಮಾನರು ಎಲ್ಲ ಧರ್ಮದವರು, ಎಲ್ಲ ಸಮುದಾಯದವರು, ಎಲ್ಲ ಜಾತಿಯವರಿದ್ದಾರೆ. ಇವತ್ತು ಭಾಳ ಸಂತೋಷ ಆಗ್ತದೆ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ರೀತಿ. ವೇದಿಕೆಯಲ್ಲಿ ಸರ್ವಧರ್ಮದ ಗುರುಗಳನ್ನು ಕರೆಸಿ ಸುಂದರವಾಗಿ ವೇದಿಕೆಯನ್ನು ಉದ್ಘಾಟನೆಯನ್ನು ಮಾಡಿದ್ದಾರೆ. ನಾನು ಈ ಸಮಯದಲ್ಲಿ ವಿಶೇಷ ಏನು ಮಾತನಾಡೋದಿಲ್ಲ. ನಮ್ಮ ತುಳುನಾಡ ಬಾಂಧವ್ಯ ಸರ್ವಧರ್ಮದ ಜೊತೆಯಲ್ಲಿ ಉತ್ತಮವಾಗಿ ಇರಲಿ ಅಂತೇಳಿ ಹೇಳುತ್ತಾ ಈ ಕಂಬಳ ಯಶಸ್ವಿಯಾಗಲಿ. ಇನ್ನಷ್ಟು ಪ್ರಥಮ ವರ್ಷದ ಕಂಬಳ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು, ಮುಂದಿನ ದಿನದಲ್ಲಿ ಉತ್ತಮ ಕಂಬಳದ ಕರೆಯಾಗಿ ನಡೆಯಲಿ ಅಂತೇಳಿ ಹೇಳುತ್ತಾ ಶುಭ ಹಾರೈಸ್ತಾ ಸರ್ವಧರ್ಮದ ದೇವರಿಗೂ ಕೈ ಮುಗಿತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ.
ಏರು ಕೊಡ್ಪಣ ತೋಚಿ ಅಲ್ಲ ಯಾರಿಗೂ ಚೂಪರ್ಲೆ ಆ ಚೂರು ಕಂಬಳ ಬರ್ಪಣ. ಆ ಬಿಜಾಪುರನ ರಾಯಚೂರು, ಬಿಜಾಪುರ, ಗುಲ್ಬರ್ಗ ಅವರೆಲ್ಲ ಇದ್ರೆ ಕನ್ನಡದಲ್ಲಿ ಹೇಳ್ತೇವೆ ನಾವು. ಅರ್ಥ ಒಂದು ಮಿನಿಟ್ ಉತ್ತರ ಉತ್ತರ ಮಾನೆ ಗೊತ್ತು ಸಚಿನ್ ರೈಕಲ್ನ ಗಿಡವನ್ನ ಬಲ್ಲೆ ಈ ತಾನೇ ಅಮಸರ್ದಾದ ಹಾಗೆ ಉಳ್ಳೆ ಬರೇ ಗಿಡವನ್ನ ಒಂದು ಪುದರ್ ಬಂಕ
ಚಿತ್ರ ನಮ್ಮ ಪ್ರೀತಿ ಪಾತ್ರ ಚಿತ್ರ ಡೆಲ್ವಿನ್ ಡಿಸೋಜ ಮೆರೆಗ್ಲ ಮಿತ್ತ ಚಾವಡ್ ಮಾನಾದಿಗೆ ದೊಟ್ಟುಗು ಸ್ವಾಗತ ಮಂತೊಂದುಲ್ಲ.
ಕುದುರೆ ಪದವು ಯುವ ಬಾಂಧವ್ಯನ ಗಿಡವನ್ನ ಬಲ್ಲ
ಅಧ್ಯಕ್ಷರಾದ ತಿರುವೈಲು ಗುತ್ತು ರಾಜ್ಕುಮಾರ್ ಶೆಟ್ಟಿ ಈ ಸಂದರ್ಭ ಮಾತನಾಡಿದರು.
ನಮಸ್ಕಾರ. ಕರಾವಳಿ ಜೋಡುಕರ ಕಂಬಳ ಟ್ರಸ್ಟ್ Gurupura ಇದರ ವತಿಯಿಂದ ಮೂಳೂರು ಅಡ್ಡೂರು ಜೋಡುಕರೆ ಕಂಬಳ Gurupura ಕಂಬಳ ಸಂಭ್ರಮ ಹೆಸರಿನಲ್ಲಿ ಇವತ್ತು ಕಂಬಳ ನಡೀತಿದೆ. ಗುರುಪುರದ ಮಾಣಿಬೆಟ್ಟು ಗುತ್ತು ಮತ್ತು ಬೊಳ್ಳೂರು ಗುತ್ತು ಎರಡು ಸ್ಥಳದಲ್ಲಿ ಕಂಬಳ ನಡೀತಿದೆ. ಈ ಕಂಬಳಕ್ಕೆ ಎಲ್ಲ ಸಿದ್ಧತೆಗಳು ಆಗಿದೆ. ಸಣ್ಣ ಪುಟ್ಟ ವ್ಯತ್ಯಾಸಗಳು, ಸಮಸ್ಯೆಗಳು ಇರ್ಬೋದು, ಅದನ್ನೆಲ್ಲ ತಕ್ಷಣದಿಂದ ಸರಿ ಮಾಡ್ತಾ ಕಂಬಳಕ್ಕೆ ಆಗಮಿಸಿದಂಥ ಎಲ್ರಿಗೂ ಒಳ್ಳೆಯ ರೀತಿಯ ಒಂದು ವ್ಯವಸ್ಥೆ ಮಾಡಬೇಕಂತ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈ ಕಂಬಳಕ್ಕೆ ಒಂದು 150ಕ್ಕಿಂತ ಹೆಚ್ಚು ಕೋಣಗಳು ಭಾಗವಹಿಸುವ ನಿರೀಕ್ಷೆ ಇದೆ. ಬೇರೆ ಬೇರೆ ವಿಭಾಗದಲ್ಲಿ ಸ್ಪರ್ಧೆ ನಡೆಯಲಿದೆ. ಜೊತೆಯಲ್ಲಿ ಮಧ್ಯಾಹ್ನದ 12:30ರಿಂದ 2 ಗಂಟೆವರೆಗೆ ಊಟೋಪಚಾರದ ವ್ಯವಸ್ಥೆ ಕೂಡ ಇದೆ. ವಿಶೇಷವಾಗಿ ಆ ಎರಡು ಆರೋಗ್ಯ ಇಲಾಖೆಗಳಿಂದ ಮೆಡಿಕಲ್ ಕ್ಯಾಂಪ್ ಕೂಡ ನಡೀತಿದೆ. ಸಾರ್ವಜನಿಕರು ಕೂಡ ಇದರ ಸದುಪಯೋಗ ಪಡೀಬೋದು. ದಿನದ 24 ಗಂಟೆ ಕೂಡ ಆ್ಯಂಬುಲೆನ್ಸ್ ಸೇವೆ ಇದೆ ಯೆನೆಪೋಯ ಹಾಸ್ಪಿಟಲ್ ಇವರಿಂದ. ಮತ್ತು ಎಲ್ಲ ಜನರು ಇದಕ್ಕೆ ಸಹಕಾರ ನೀಡಿದ್ದಾರೆ. ಜಾತಿ ಮತ ಭೇದ ಮರೆತು, ಪಕ್ಷ ಮರೆತು ಎಲ್ಲರೂ ನಮಗೆ ಸಹಕಾರ ನೀಡಿದ್ದಾರೆ. ಎಲ್ಲರಿಗೆ ನನ್ನ ವೈಯಕ್ತಿಕವಾದ ಧನ್ಯವಾದವನ್ನು ಹೇಳ್ತೇನೆ.
ನಂಬರ್ದಲ್ಲಿ Gurupura ಮಗರ ಗೊತ್ತು ಎಸ್ ಜಗದೀಶ್ ಆಳ್ವನ್ನ ಅಣ್ಣ ಅವರು ಬಸ್ ಪುದರ್ ಕಮ್ಮೆ ಬರ್ನಾಕ ಗಿಡ.
ಮೂಳೂರು
ಮೈರಶ್ರೀ
ಕುഞ്ഞಾಕ Gurupura, ತಾಜುದ್ದೀನ್ ಅಮ್ಮುಂಜೆ,
ಅಜ್ಜ ಶಿವಾನಂದ ಸಾಯ ಕಾಂತಾವರ ಬಾಂಧ
ಶ್ರೀಯುತ ಮೆಲ್ವಿನ್ ಡಿಸೋಜ.
ವಾಮಂಜೂರು ಬಣ್ಣ.
ವ್ಯವಸ್ಥಾಪಕರಾದ ವಿನಯ್ ಕುಮಾರ್ ಶೆಟ್ಟಿ, ಸಮನ್ವಯಕಾರರಾದ ಜಯಶೀಲ್ ಅಡ್ಯಂತಾಯ, ಪದ್ಮನಾಭ ಶೆಟ್ಟಿ, ಜಗದೀಶ್ ಆಳ್ವ, ಹರೀಶ್ ಭಂಡಾರಿ, ಬಾಲಕೃಷ್ಣ ಪೂಜಾರಿ, ಜಗದೀಶ್ ಶೆಟ್ಟಿ, ಗಿರೀಶ್ ಆಳ್ವ, ಪುರುಷೋತ್ತಮ ಮಲ್ಲಿ, ಪ್ರೇಮನಾಥ್ ಮಾರ್ಲಾ ಮುಂತಾದವರು ಶುಭ ಹಾರೈಕೆಯ ಮಾತುಗಳನ್ನಾಡಿದ್ದಾರೆ.
ಕರಾವಳಿ ಜೋಡುಕೆರೆ ಕಂಬಳ Gurupura ಪೊಸತ್ತಾದ ಇನಿ ನಡತೊಂದುಂಡು. ಇನಿತ ಈ ಕಾಂಡದ ಪೊರ್ತುಡು ನಮ್ಮ ಕಟೀಲ್ದ ಹಸ್ರಣ್ಣೇರು ಬತ್ತದು ನೇನು ಉದ್ಘಾಟನೆ ಮಲ್ದೇರು. ಅಂಚನೆ ನಿಟ್ಟೆಗುತ್ತು ರವಿರಾಜ್ ಶೆಟ್ರು ಇನಿ ಉದಿಪನೆ ಮಲ್ದೇರು. ಅಂಚನೆ ಮಾತ ಧರ್ಮದಕ್ಕೆಲ್ಲ ಸೇರ್ದು ಒಂಜಿ ಅದ್ದೂರಿ ಕಂಬಳ Gurupura ಆವೊಂದುಂಡು. ನಿಜವಾದಲ ಒಂದು ನಂಗೆ ನಮ್ಮ ನೆನಪಂದಿನಂಚಿನ ಕೆಲಸ. ಎಂಕುಲು ಈ ಕಂಬಳದ ಒರಂಬ ಜನ ಟ್ರಸ್ಟ್ ನಕಲು ಬೊಕ್ಕ ಊರ್ದಕ್ಕಲು ಗ್ರಾಮದಕ್ಕಲು ಮಾತ ಸಂಘ ಸಂಸ್ಥೆದಕ್ಕಲು ಒವ್ವೇ ಜಾತಿ ಭೇದ ಇಜ್ಜಂದೆ ನಡಪುನಂಚಿನ ಈ ಕಂಬಳ ನಿಜವಾದಲ ಬಾರಿ ಇನಿ ತೂನಗ ಮೂಲು ಬಾರಿ ಸಂತೋಷ ಆತಂಡು. ಈ ಎಂಚೆತ್ತಿನ ಜಾಗ ವಾನಮ್ನೆ ಆತನಂದು ಅವ ತೂಂಡನೆ ಬತ್ತು ಗೊತ್ತಾಪುಂಡು. ಅಂಚಾದ ಎಂಕ್ ಈ ಕಂಬಳದ ಈ ಇನಿತ ದಿನಟ್ ಬಾರಿ ಸಂತೋಷ ಆತಂಡು. ಮಾತೆರ್ಲ ಈ ಕಂಬಳಗು ಬರೋಡು ನೇನು ದೂರ ನೆತ್ತ ನೇರ ಪ್ರಸಾರಡ್ ವೀಕ್ಷಕರಿಗೆ ತೂಪಿನ ನಮ್ಮ ಕುಡ್ಲಡ್ ಅವಕಾಶ ಎಲ್ಲ ಮಲ್ತು ಕೊರ್ತೇರು. ಅಂಚಾದಿಪ್ಪುನಾಗ ಈ ಸಾಂಸ್ಕೃತಿಕ ಕಾರ್ಯಕ್ರಮಡು ಮಾತೆರ್ಲ ಭಾಗ್ಯಾವಡು. ಈ ಕಾರ್ಯಕ್ರಮ ಇಂಚೆನೆ ನೂರಾರು ವರ್ಷ ಉಪ್ಪೊಡು. ಸೂರ್ಯಚಂದ್ರ ಇತ್ತಿನಾಥ ಕಾಲ ನೇನೆ ಬೆಳಗಾಡು. ನೆಟ್ ಒವೇ ರಾಜಕೀಯ ಇಜ್ಜಿ, ಒವೇ ಧರ್ಮ ಅತನ ಒವೇ ಮತಭೇದ ಇಜ್ಜಂದೆ ನಡಪುನ ಈ ಕಂಬಳ ಬಾರಿ ಸಂತೋಷಡು ನನಲಾತ್ ವರ್ಷ ನಡಪಾಡು. ನೆಕ್ ದೇವ ದೇವರನ ಆಶೀರ್ವಾದ ಉಪ್ಪಡು ಪಣ್ಣೊಂದು ಎಂಕ್ ಅವಕಾಶ ಮಲ್ತು ಕೊರಿಯರ್ ನಾವು ಧನ್ಯವಾದ.
ಈ ಜಾಗದ ಅಧಿಪತಿಯಾಯನ ಮೂಳೂರು ಮುಡಿತಾಯ ದೈವಗು ಮನಸಾರ ಸುಗಿತೊಂದು ಪರಿಸದ ಮಾತ ಸರ್ವಶಕ್ತಿಯನ್ನು ವಂದನೆ ಮಲ್ತೊಂದು ಇನೀತ ಸುರೂತ ಮೂಳೂರು ಅಡೂರು ಜೋಡುಕರೆ ಕಂಬಳನು ಸಂಪ್ರದಾಯ ಪ್ರಕಾರ ಉದ್ಘಾಟನೆ ಮಲ್ತಿನ ನಿಟ್ಟಗುತ್ತು ರವಿರಾಜ್ ಶೆಟ್ರು ನಮ್ಮೊಟ್ಟುಗುಳ್ಳೇರು. ಎಡ್ಡೆಪ್ಪದ ಒಂಜಿ ಕೆಲಸ ಸುರೂತ ಕಂಬಳ ಎಡ್ಡೆ ಆವಡು ಅನ್ಪುನ ಉದ್ದೇಶದ ಇದು ಊರುದಕುಲು ಮಾತ ಸೇರ್ದು ಜಾತಿ ಮತ ಭೇದ ಬರತ್ತದು ಪೊರ್ಲು ನಡಪಡು ಒಂಜೇ ಉದ್ದೇಶಡು ಮಾತೆರ್ನ ಸೇರದು ಒಂಜಿ ಬಲ್ಲಡಿಟ್ಟು ಮಾತೆರ್ಲ ಒಂಜಪ್ಪೆ ಜೋಕುಲಕ್ಕೆ ನಡಪಡು ಅನ್ಪಿನ ಉದ್ದೇಶಡು ಈ ಸಮಿತಿದಕುಲು ಮಲ್ತದೇರು. ನೆತ್ತಗ ಗೌರವ ಅಧ್ಯಕ್ಷರಾಯನ ಇನಾಯತ್ ಅಲಿ, ಅಡ್ಯಾರು ಗುತ್ತು ಸುರೇಂದ್ರ ಕಾಂಬ್ಳು, ಜಯಶೀಲ್ ಅಡ್ಡಿ ಅಂತೇರು ಮೊಕಲ್ನ ಪೂರ ಬಂಧುಲು ಒಟ್ಟಿಗೆ ಸೇರೊಂದು ಮಲ್ತಿನಂಚಿನ ಕಂಬಳ ಐಕ್ ಸಹಕಾರ ಕೊರ್ತಿನ ನಿಟ್ಟೆಗುತ್ತು ರವಿರಾಜ್ ಶೆಟ್ಟರ್ ಅಂಚಿನಕುಲು ಮಸ್ತ್ ಜನ ಉಲ್ಲೆರ್. ಮಾತೆರ್ನಲ ಎಡ್ಡೆ ಪುಡೊಂದು ಪೊರ್ಲುಡು ನನ್ನ ಸೂರ್ಯಚಂದ್ರ ಕಾಲ ಮುಟ್ಟ ನಡಪೊಡು ಪನ್ಪಿನ ನಮ್ಮ ನಂಬಿನಂಚಿನ ಮಾತ ದೈವ ದೇವರ ಪ್ರಾರ್ಥನೆ ಮಲ್ತೊಂದು ಈ ಕಂಬಳ ಪೊರ್ಲುಡು ನಡಪಾಡು ಊರುಗೊಂಜಿ ಪುದರಾವಡು ಮಲ್ತಿನಕಲ್ನ ಗೌರವ ಒರಿಯಾಡು ಪೊರ್ಲುಡು ಆವಡು ಬಂದು ದೇವಡ ಮಲ್ತೊಂದು ಎಂಕ್ ಮುಲ್ಪ ಬತ್ತು ಅವಕಾಶ ಕೊರ್ತು ನಿಕ್ಲೆ ಮಾತ ವಂದನೆ ಮಲ್ತೊಂದು ಎನ್ನ ರಡ್ಡು ಪಾತೆರ್ನ ಸ್ವಾಮಿ.
ಓಕೆ.
ಮುಸ್ತಫಾ ಗಂಜಿಮಠ, ಸುಕುಮಾರ್ ಆಮೀನ್, ಮನ್ಸೂರ್ ಕೂಳೂರ್, ಅಂಜನೆ ಇಕ್ಬಾಲ್.
ಬೊಮ್ಮಲಬೆಟ್ಟು ಯುವ ಬಾಂಧವರಿಗೆ, ಬೊಮ್ಮಲಬೆಟ್ಟು ಯುವ ಬಾಂಧವರನ್ನ ಬಿಳಿ.
ಕಾಂತವರ ಪಾಂದಟ್ಟು ನಿಖಿಲ್ ಕುಮಾರ್.
ಕುರಿಯಾಣ ಸಂತೋಷ್ ಕೊರ್ಗೋದರ್ ಗಿಡತಾರೆ ಮೂಡುಬಿದ್ರೆ.